ಆನಿಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸದೆ ಪ್ರತಿಯೊಬ್ಬರು ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿರವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು ಇನ್ನು ಮುತ್ತನಲ್ಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಈಗಾಗಲೇ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದು ಈಗಾಗಲೇ ಕಾಮಗಾರಿಯೂ ಸಹ ಪ್ರಾರಂಭವಾಗಿದೆ ಎಂದರು ಆದರೆ ಕೆಲವರು ಒತ್ತುವರಿಯಾಗಿರುವ ರಾಜಕಾಲುವೆ ಜಾಗವನ್ನು ಮೊದಲು ತೆರವುಗೊಳಿಸಿ ನಂತರ ಕೆರೆ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭಿಸುವಂತೆ ಹೇಳಿಕೆ ನೀಡುತ್ತಿರುವುದು ಸರಿಯಲ್ಲ ಮೊದಲು ರಾಜ್ಯ ಸರ್ಕಾರದಿಂದ ಬಂದಿರುವ ಅನುದಾನವು ಸದ್ಬಳಕೆಯಾಗಲಿ ಮುಂದಿನ ದಿನಗಳಲ್ಲಿ ಒತ್ತುವರಿಯಾಗಿರುವ ರಾಜಕಾಲುವೆ ತೆರವು ವಿಚಾರಕ್ಕೆ ಎಲ್ಲರೂ ಸೇರಿ ಹೋರಾಟ ಮಾಡೋಣ ಎಂದು ಹೇಳಿದರು ಇನ್ನು ಸ್ಥಳೀಯ ಮುಖಂಡರಾದ ರಾಮಸಾಗರ ರೆಡ್ಡಿ ಮತ್ತು ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಗಳವರು ಮಾತನಾಡಿ ಮುತ್ತನಲ್ಲೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಹೋರಾಟದ ಪ್ರತಿಫಲವಾಗಿ ರಾಜ್ಯ ಸರ್ಕಾರ ಮುತ್ತನಲ್ಲೂರು ಗ್ರಾಮದ ದೊಡ್ಡ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಅನುದಾನ ನೀಡಿದೆ ಆದರೆ ಐದು ಕೋಟಿ ರೂಪಾಯಿಯಿಂದ ಮುತ್ತನಲ್ಲೂರು ಗ್ರಾಮದ ದೊಡ್ಡ ಕೆರೆಯನ್ನು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ ರಾಜ್ಯ ಸರ್ಕಾರ ಇನ್ನು ಹತ್ತು ಕೋಟಿ ರೂಪಾಯಿ ಅನುದಾನ ನೀಡಬೇಕು ಮತ್ತು ಎಸ್ಟಿಪಿ ಪ್ಲಾಂಟ್ ನಿರ್ಮಿಸಿಕೊಡಬೇಕು ಎಂದು ಮನವಿ ಮಾಡಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಆರ್ ಕೃಷ್ಣ ರೆಡ್ಡಿ ನವೀನ್ ಕುಮಾರ್ ಸುದರ್ಶನ್ ರೆಡ್ಡಿ ಶ್ರೀನಿವಾಸ್ ರೆಡ್ಡಿ ಸೋಮಶೇಖರ್ ರೆಡ್ಡಿ ಸಿಆರ್ ವಿಜಯ್ ಕುಮಾರ್ ದಶರಥ್ ಮಧುಸೂದನ್ ರೆಡ್ಡಿ ಪ್ರಶಾಂತ್ ರೆಡ್ಡಿ ಜೈರಾ ಸರ್ಜಾ ಮುರುಳಿ ರಾಜಣ್ಣ ಲೋಕೇಶ್ ಚಂದ್ರಕಲಾ ಮತ್ತು ಮುತ್ತನಲ್ಲೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು ಮುತ್ತನಲ್ಲೂರು ಅಮಾನಿಕೆರೆ ನಿನ್ನೆ ನಾವು ಒಂದು ಎಲ್ಲ ಸಾರ್ವಜನಿಕರು ಸಂಘಟನೆಕಾರರು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಒಂದು ಸಭೆ ಸೇರಿ ಸುಮಾರು ಈ ಮುತ್ತಾನಲ್ಲೂರು ಅಮಾನಿ ಕೆರೆಯ ಅಭಿವೃದ್ಧಿ ಬಗ್ಗೆ ಮತ್ತು ಈ ಕೊಳಚೆ ನೀರು ನಮ್ಮ ಅಮಾನಿಕೆನೆಯ ಒಂದು ಜಮೀನಿಗೆ ಹೋಗಿ ರೈತರಿಗೆ ಬಹಳ ತೊಂದರೆ ಆಗಿದೆ ಅದರ ಬಗ್ಗೆ ನಿನ್ನೆ ಒಂದು ಮೆಸೇಜ್ ಹಾಕಿದ್ವಿ ರೈತರು ಸಹ ನಾವು ಒಂಬತ್ತು ಗಂಟೆಗೆ ಬರೋಕ್ಕಾಗಲ್ಲ ಅಂತ ಪಾಪ ಹೇಳಿದ್ರು ಅವ್ರಿಗೆ ಒಂದು ನಾವು ಕ್ಷಮೆ ಕೇಳ್ತಾ ಹತ್ತು ಹತ್ತುವರೆ ಆಯಿತು ಈಗ ನಾವೊಂದು ಎಲ್ಲ ಸಾರ್ವಜನಿಕರು ಒಂದು ತೀರ್ಮಾನ ಮಾಡ್ತಾಯಿದ್ದೀವಿ ಏನಪ್ಪ ಅಂದರೆ ಈಗಾಗಲೇ ನಮಗೆ ಪಂಚಾಯತ್ಗೂ ಸಹ ಮೊನ್ನೆ ಒಂದು ಸುತ್ತೋಲೆ ಬಂದಿತ್ತು ನಮ್ಮ ಮೀಟಿಂಗಲ್ಲಿ ಪ್ರಸ್ತಾವನೆ ಆಯಿತು ಸರ್ಕಾರದ ಅಧಿಕಾರಿಗಳು ಈ ಬೇಸಿಗೆ ಕಾಲದಲ್ಲಿ ಒಳ್ಳೆಯ ನೀರನ್ನು ಕೊಡಬೇಕು ಜನಗಳಿಗೆ ಸಾಂಕ್ರಾಮಿಕ ರೋಗಗಳು ಬರುತ್ತೆ ಎಚ್ಚೆತ್ಕೊಳ್ಳಿ ಅಂತ ಪಂಚಾಯತಿಗೆ ಸರ್ಕಾರಿ ಅಧಿಕಾರಿಗಳು ಒಂದು ಲೆಟ್ರ್ ಕಳಿಸ್ತಾರೆ ಆದರೆ ನಮ್ಮ ಗ್ರಾಮದಲ್ಲಿ ಒಳ್ಳೆ ನೀರು ಕೊಡೋಕ್ಕೆ ಇಲ್ಲ ಯಾಕೆ ಅಂದರೆ ಅದೇ ಅಧಿಕಾರಿಗಳು ಇವತ್ತಿನ ದಿವಸ ಇಂಡಸ್ಟ್ರಿಯಲ್ ಏರಿಯಾ ಇರೋ ನೀರನ್ನು ಒಂದು ಸಣ್ಣ ಕಾಲುವೆ ಮಾಡ್ಕೊಂಡು ಬಂದು ನಮ್ಮ ಮುತ್ತನ್ನಲೂರು ಕೆರೆಯಿಂದ ಆಚೆ ಬಿಟ್ಬಿಟ್ಟಿದ್ದಾರೆ ಆ ನೀರು ಅಮಾನಿ ಕೆರೆಯಲ್ಲಿ ಎಲ್ಲ ರೈತರ ಜಮೀನಲ್ಲಿ ಇದೆ ಅದೇ ನೀರನಲ್ಲಿ ಅದೇ ನೀರಿನ ಪಕ್ಕದಲ್ಲೇ ನಮ್ಮ ಹಳ್ಳಿ ಭಂಸಂದ್ರೆ ಗ್ರಾಮಕ್ಕೂ ಸಹ ಒಂದು ಬೋರ್ವೆಲ್ ಇದೆ ಬಂದು ನೋಡ್ಬೋದು ಅಧಿಕಾರಿಗಳು ಯಾರು ತಪ್ಪು ಇದ್ದಾರೆ ಯಾವ ರೀತಿ ಆಗ್ತಾ ಇದೆ ಅಂತ ಆ ನೀರನ್ನು ನಾವು ಜನಗಳಿಗೆ ಕೊಡ್ತಾ ಕೊಡ್ತಾಯಿದ್ದೀವಿ ನೀವು ನೋಡಿದರೆ ಪಂಚಾಯತಿಗೆ ಲೆಟ್ರ್ ಹಾಕ್ತೀರಾ ಒಳ್ಳೆ ನೀರು ಕೊಡಿ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ಅಂತೀರಾ ತಪ್ಪು ಮಾಡ್ತಾ ಇರೋದು ಯಾರು ಅದನ್ನು ನಾವು ಯಾವ ರೀತಿ ನಾವು ಅದನ್ನು ಬಗೆಹರಿಸ್ಬೇಕು ಅಂತ ಗೊಂದಲದಲ್ಲಿದ್ದೀವಿ ದಯವಿಟ್ಟು ಅಧಿಕಾರಿಗಳು ಒಂದು ಒಂದು ನಿಯೋಗ ಬನ್ನಿ ನಮ್ಮ ಕೆರೆ ಬಳಿ ಯಾವ ರೀತಿ ಇದೆ ಆ ವಾಸನೆಯಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಬೇಕಾಗಿದೆ ನಾವು ಒಂದು ಸಲ ಹೋರಾಟ ಮಾಡಿದಾಗ ಸುಮಾರು ನಾನ್ನೂರು ಕೋಟಿ ಮೇಲೆ ಇರಬೇಕು ಫೈನ್ ಹಾಕಿದ್ರಿ ಭಾಳ ಸಂತೋಷ ಆಯಿತು ಅದು ಹೈಕೋರ್ಟಲ್ಲೋ ಸುಪ್ರೀಂ ಕೋರ್ಟಲ್ಲೋ ಒಂದು ಆರ್ಡರ್ ಆಯಿತು ಆ ಕಚಡ ನೀರು ಬಿಟ್ಟಿರೋದ್ರಿಂದ ಆ ಫ್ಯಾಕ್ಟ್ರಿ ಅವ್ರಿಗೆ ಹಾಕಿದ್ರು ಅದರ ಅಭಿವೃದ್ಧಿಗೆ ಬಳಸಿ ಅಂತ ಹೇಳಿದ್ರು ಐದು ಕೋಟಿ ಅನುದಾನ ಈಗ ನಮ್ಮ ಕೆರೆಗೆ ಅಭಿವೃದ್ಧಿಗೆ ಅಂತ ಕೊಟ್ಟಿದ್ದಾರೆ ಒಬ್ಬ ಕಾಂಟ್ರಾಕ್ಟ್ ಬಂದರು ಬಹಳ ಸಂತೋಷ ಬಟ್ಟು ಅವರು ಬೋರ್ಡ್ ಹಾಕಿ ಡಿ ಪಿ ಆರ್ ಕೊಡಿ ಅಂತ ಕೇಳಿದ್ರು ಅವರು ಹಾಕಿಕೊಡ್ತೀವಿ ಈ ಕೊಡ್ತೀವಿ ಅಂತ ಕೊಡಲಿಲ್ಲ ಆದ್ರೂ ಸಹ ನಮ್ಮ ಕೆರೆಯ ಕಟ್ಟೆಯನ್ನು ಕ್ಲೀನ್ ಮಾಡಿದ್ದಾರೆ ಬಹಳ ಸಂತೋಷ ಒಳ್ಳೆಯ ನೀಟಾಗಿ ಮಾಡಿದ್ದಾರೆ ಆದರೆ ಉಳಿದ ದುಡ್ಡನ್ನು ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಗೊಂದಲ ಆಗಿದೆ ಈ ಕಚಡ ನೀರನ್ನು ಇಲ್ಲಿ ಬಿಡೋ ಬದಲು ಇದಕ್ಕೊಂದು ವ್ಯವಸ್ಥೆ ಮಾಡಿ ರೈತರ ಭೂಮಿಗಳು ಸೇಫ್ ಆಗಬೇಕಂದ್ರೆ ಮುಂದೆ ಕಾಲುವೆಗಳನ್ನು ಸಹ ಮಾಡಿ ಅದರ ಜೊತೆಯಲ್ಲಿ ಇದನ್ನು ಒಂದು ನಮ್ಮೆಲ್ಲ ಸೇರಿ ಇವತ್ತು ಒಂದು ಹೋರಾಟ ಮಾಡಬೇಕಂತ ಬಂದಿದ್ದೀವಿ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಮೂರು ದಿವಸಗಳ ಕಾಲ ನಾವು ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತಾ ಇದ್ದೇವೆ ಯಾವುದೇ ಕಾರಣಕ್ಕೂ ಅಮಾನಿಕರಿಗೆ ನೀರು ಬಿಡಬೇಕಂದ್ರೆ ಮೊದಲ ಮುಂಜಾಗ್ರತೆ ವಹಿಸಿ ಈ ಕಚಡ ನೀರನ್ನು ಬಿಟ್ಟರೆ ನಾವು ಚಂದಾಪುರದಲ್ಲಿ ಬಿಟ್ಟಂಥ ನೀರಿಗೆ ಎಲ್ಲರೂ ಸಹ ಸೇರಿ ಅದನ್ನು ಬಂದ್ ಮಾಡಬೇಕಾಗತ್ತೆ ಅದರ ಪರಿಣಾಮ ನೀವೇ ಅನುಭವಿಸಾಗುತ್ತೆ ಅಂತ ಹೇಳ್ತಾ ಹಾಗೂ ಮುತ್ತಾಂಗ್ಲೂರ್ ಕೆರೆ ಹೋರಾಟಗಾರರಿಗೆ ಇಲ್ಲಿ ಬಂದಿರೋರಿಗೆಲ್ಲ ನಮಸ್ಕಾರಗಳು ಈ ದಿನ ನಾವು ಇಲ್ಲಿ ಸೇರೋದಕ್ಕೆ ಕಾರಣ ಇದೇ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಒಂದು ಪಾದಯಾತ್ರೆ ಮಾಡಿದ್ವಿ ಬಂಸಂದ್ರವ್ರಿಗೂ ಪಾದಯಾತ್ರೆ ಮಾಡಿದಾಗ ಯಾವುದೇ ಪಾದಯಾತ್ರೆ ಹೆಣ್ಣುಮಕ್ಕಳು ಸಮೇತ ಮಾಡಿದ್ರು ಯಾವುದೇ ಒಂದು ಅಧಿಕಾರಿ ಇದು ಆಮೇಲೆ ಬಂದಿಲ್ಲ ನಮ್ಮ ಹತ್ರ ಹೆಂಗೆ ಅಂದರೆ ಒಂದು ಕೋಣನ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅಂದಂಗೆ ಎಷ್ಟೇ ಹೋರಾಟ ಮಾಡಿದ್ರು ಯಾವುದೇ ಅಧಿಕಾರಿ ಬಂದು ಯಾರೋ ಬಂದರೂ ಒಂದು ಸ್ವಲ್ಪ ನೀರು ತೆಗೆದುಕೊಂಡೋದ್ರು ಮತ್ತು ಅವರು ಅದು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು ಚೆನ್ನಾಗಿದೆ ಕಲುಷಿತ ಆಗಿಲ್ಲ ಅಂತೇಳ್ತು ಒಂದು ಮ ಕೊಟ್ಟಿದ್ರು ಅದಾದ ಮೇಲೆ ಇವಾಗ ನಾವು ಮೇಲಿಂದ ಇವಾಗ ಈಲಲ್ಗೆ ಕೆರೆ ಆಗಿದೆ ಚೋಳ್ರ ಕೆರೆ ಆಗಿದೆ ಮತ್ತು ಮುತ್ತನ್ಲೂರು ಕೆರೆ ಇದೆಲ್ಲ ಸಪ್ರೇಟಾಗಿ ಕಾಲುವೆ ಮಾಡಿ ಬಂಸಂದ್ರ ಕಲುಷಿತ ನೀರನ್ನು ಮತ್ತೆ ಎತ್ಕೊಂಡೋಗಿ ಇವಾಗ ಈ ಹಿಂದಿನ ಕೆ ಕೆಳಗೆ ಕೆರೆಗೆ ಬಿಡೋದು ಆ ತಪ್ಪನ್ನ ನಾವು ಮಾಡೋದು ಬೇಡ ಈ ಮೇಲೆ ಕೆರೆಯವರು ಮಾಡಿದ್ದಾರೆ ಅದನ್ನ ಈಲಲ್ಗೆ ಆಗಲಿ ಚಂದಾಪುರ ಕೆರೆಯಿಂದ ಕಲುಷಿತ ನೀರು ಇನ್ನೊಂದು ಕೆರೆ ಮತ್ತೆ ಕಾಲುವೆ ಮಾಡೋದು ಕೆಳಗೆ ಮಾಡೋದು ಅದು ಬೇಡ ನಮಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಬೇಕು ನಾವು ಅದಕ್ಕೋಸ್ಕರ ಈ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದ ದೊಡ್ಡ ಹೋರಾಟ ಮಾಡೋಕ್ಕೂ ಸಿದ್ಧ ಇದ್ದೀವಿ ದಯಮಾಡಿ ಅಧಿಕಾರಿಗಳು ನೀವು ಎಚ್ಚೆತ್ತು ನಮಗೆ ಯಾವ ರೀತಿ ಒಳ್ಳೆ ನೀರು ಕೊಡಬೇಕು ಅಂತ ಇವಾಗ ಯಾವುದೋ ಒಂದು ಸರ್ವೆ ಪ್ರಕಾರ ಬಂದಿದೆ ಐದು ವರ್ಷ ಇದೇ ನೀರು ಕುಡಿದ್ರೆ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಕ್ಯಾನ್ಸರ್ ಬರುತ್ತೆ ಅಂತೇಳ್ಬಿಟ್ಟು ಇದಾಗಿದೆ ಅದು ಮುಂದಿನ ನಮ್ಮ ಮಕ್ಕಳಿಗೆ ಆ ರೀತಿ ಆಗೋದು ಬೇಡ ಅಂತ ಕೇಳ್ಕೊತ ದಯಮಾಡಿ ಇದೇ ನಮ್ಮ ಸಂಘ ನಮ್ಮ ನಮ್ಮ ಮುತ್ತಲ್ಲೂರು ಸೇವ್ ಲೇಖನ ಹೋರಾಟದಲ್ಲಿದ್ದವರೇ ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ ಬೇರೆ ರೀತಿ ಹೋಗಿದ್ದಾರೆ ಅವರೇನು ಅಂದರೆ ಯಾವುದೋ ರಾಜಕಾಲುವೆ ಆಯಿತು ನಮ್ಮ ಕೆರೆ ಕೆಳಗೆ ಇರೋ ರಾಜಕಾಲುವೆ ತೆರವು ಮಾಡಿಕೊಡಿ ಅದುವರೆಗೂ ನೀರು ಖಾಲಿ ಮಾಡಬಾರ್ದು ಬಂದಿರೋ ದುಡ್ಡು ವಾಪಸ್ ಹೋದ್ರೂ ಪರವಾಗಿಲ್ಲ ಅಂತ ನೋಡಿ ಅವ್ರಿಗೂ ಹೇಳ್ತಾ ಇದ್ದೀವಿ ನಮಗೆ ಇವಾಗ ಜನರಿಗೆ ತೊಂದರೆ ಆಗಿದೆ ಈ ಸುತ್ತಮುತ್ತ ಗ್ರಾಮದಗಳಿಗೆ ಒಂದು ಸೊಳ್ಳೆಗಳಾಗಲಿ ನಾವು ಕುಡಿತಾ ಇರೋ ಕಲುಷಿತ ನೀರಿಂದಾಗಲಿ ಒಂದು ಚರ್ಮ ರೋಗ ಆಗಲಿ ಕಣ್ಣು ದೃಷ್ಟಿ ದೋಷ ಆಗಲಿ ಎಲ್ಲ ತೊಂದರೆಗಳಾಗ್ತಾ ಇದೆ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಎಲ್ಲರೂ ಸಹಕರಿಸಬೇಕು ಅಂತೇಳ್ತು ಎಲ್ಲರಲ್ಲೂ ಮನವಿ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಬಂದು ಇದನ್ನೆಲ್ಲ ಖುದ್ದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಇಲ್ಲಾಂದ್ರೆ ನಾವು ಇನ್ನೂ ಉಗ್ರವಾಗಿ ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ ಅದನ್ನ ಇವಾಗ ಕಾಂಟ್ರಾಕ್ಟರು ಹಾಕ್ತೀನಿ ಡಿ ಪಿ ಆರ್ ಹಾಕ್ತೀವಿ ಅಂತ ಹೇಳಿದ್ದಾರೆ ಹಾಕ್ಲಿ ಹಾಕ್ಬಿಟ್ಟು ಅವ್ರು ಏನು ಮಾಡ್ತಾರೆ ಮಾಡಲಿ ಅಂದರೆ ಆ ದುಡ್ಡು ಸಾಲಲ್ಲ ಅದು ಎಲ್ಲರಿಗೂ ಗೊತ್ತು ಐದು ಕೋಟಿ ಇಷ್ಟು ದೊಡ್ಡ ಕೆರೆನ ಇಡೀ ನಮ್ಮ ಆನೇಕಲ್ಲಲ್ಲಿರೋ ಈ ದೊ ಕೆರೆಗಳ ದೊಡ್ಡ ಕೆರೆ ಮುತ್ತಾನ್ಲೂರ್ ಕೆರೆ ಅದು ಸಾಲಲ್ಲ ಅಂತ ಎಲ್ಲರಿಗೂ ಗೊತ್ತು ಅರ್ಧ ಎರಡು ಭಾಗ ಮಾಡಿಕೊಳ್ಳಿ ಎರಡು ಭಾಗ ಮಾಡಿಕೊಂಡು ಒಂದು ಭಾಗ ಕ್ಲೀನ್ ಮಾಡಲಿ ಆಮೇಲೆ ಇನ್ನೊಂದು ಭಾಗಕ್ಕೆ ಹಾಕ್ಸಿ ಮಾತ್ರ ಬೇರೆಯವ್ರ ಹತ್ರ ನಾವು ಹೋಗೋಣ ಇವಾಗ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ ಅವ್ರ ಹತ್ರ ಹೋಗೋಣ ಅವರು ಇದ್ರ ಬಗ್ಗೆ ಮೊದಲು ಚರ್ಚೆ ಮಾಡಿ ಇವಾಗ ಹಣ ಬಿಡುಗಡೆ ಮಾಡಿಸಿದ್ದಾರೆ ನಮ್ಗೆ ಸಾಲಲ್ಲ ಅಂತ ಕೇಳೋಣ ಅದು ಬಿಟ್ಟು ಇವಾಗ ಅಭಿವೃದ್ಧಿನೇ ಮಾಡೋದು ಬೇಡ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ ನಾವು ಇಲ್ಲಿ ಸುತ್ತಮುತ್ತ ಹಳ್ಳಿಗಳವರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ವಿ ದಯಮಾಡಿ ಇದು ಅಧಿಕಾರಿಗಳು ನೋಡಿ ನಮಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಒದಿಸ್ಕೊಡ್ಬೇಕು ಇಲ್ಲಾಂದ್ರೆ ದೊಡ್ಡ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಎಚ್ಚರಿಸ್ತಾ ಈ ಕೆಲವರು ಸಮಾಜ ಆಮೇಲೆ ಕೆರೆ ಅಭಿವೃದ್ಧಿ ಮಾಡಿ ಅಂತ ಹೌದು ಅದು ಅದನ್ನೇ ನಾನು ಆವಾಗಲೇ ಹೇಳಿದ್ದೇನೆಂದ್ರೆ ಅವರು ಬೇರೆ ಯಾರಲ್ಲ ಇದೇ ನಮ್ಮ ನಾವು ಸೇವ್ ಹೋರಾಟ ಮಾಡಿದ್ದು ನಮ್ಮ ಜೊತೆನಲ್ಲಿದ್ದವರೇ ಏನು ಅಂದ್ರೆ ಅವರು ಅರ್ಥ ಮಾಡ್ಕೋಬೇಕು ಅವರು ಮುತ್ತಾನ್ಲೂರ್ ಕೆರೆಯಿಂದ ಕೆಳಗೆ ಆಗಂಟಿಗೆ ಹೋಗೋ ರಸ್ತೆ ಇದೆ ಸುಮಾರು ನೂರಾರು ವರ್ಷಗಳ ಹಿಂದೆ ಅದು ರಸ್ತೆ ಕಾಲುವೆನಂತೆ ಇದ್ದಿದ್ದು ನಾವು ಹುಟ್ಟಿಲ್ಲ ಆವಾಗ ಅಂತ ಇದ್ದಿದ್ದು ಅವ್ರೇನು ಮಾಡೋದು ಫಸ್ಟ್ ಅದನ್ನ ತೆರವುಗೊಳಿಸಿ ಅದನ್ನ ಕಾಲುವೆ ಮಾಡಿಸಿ ಆಮೇಲೆ ನೀರು ಬಿಡಿ ಇವಾಗ ಎಷ್ಟು ವರ್ಷ ಮುಂದಿನ ದಿನಗಳಲ್ಲಿ ಅದಕ್ಕೂ ಹೋರಾಟ ಮಾಡೋಣ ನಾವು ಅದೇ ಹೇಳ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಅವ್ರ ಜೊತೆನೂ ಅದಕ್ಕೂ ಹೋರಾಟ ಮಾಡೋಣ ಇವಾಗ ಇದಕ್ಕೂ ಯಾವುದೇ ರೀತಿಯಲ್ಲಿ ಅಡ್ಡಿ ಪ ಪಡಿಸಬಾರ್ದು ಅಂತ ನಾವು ಕೇಳ್ಕೊತ ಇದ್ದೀವಿ ವಿಶೇಷವಾಗಿ ಇವತ್ತು ಮಾಧ್ಯಮಗೋಷ್ಠಿಯ ವಿಚಾರವೇನಂತೇಳಿದ್ರೆ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಅತಿ ದೊಡ್ಡ ಕೆರೆ ಮುತ್ತನಲ್ಲು ರಾಮಾಯಣ ಕೆರೆ ಇದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ ಇದಕ್ಕೆ ಮೂಲ ಕಾರಣ ಏನಪ್ಪ ಹೇಳಿದ್ರೆ ನಮ್ಮ ಬಂಸದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಕೆಲವು ಪ್ರತಿಷ್ಠಿತ ಕಾರ್ಖಾನೆಗಳು ಮತ್ತು ಪ್ರತಿಷ್ಠಿತ ಆಸ್ಪತ್ರೆಗಳು ಇವರು ಸಂಪೂರ್ಣವಾಗಿ ಅಲ್ಲಿ ಅಲ್ಲಿನ ಒಂದು ಏನು ಗಲೀಜನ್ನು ಮತ್ತು ತ್ಯಾಜ್ಯವನ್ನು ಚಂದಾಪುರದ ಚೋಳ್ರ ಕೆರೆಗೆ ಹರಿಸುವುದು ಮುಖಾಂತರ ಅದರಿಂದ ನಮ್ಮ ಮುತ್ತನಲ್ಲೂರು ಕೆರೆ ಬಂದು ಸಂಪೂರ್ಣವಾಗಿ ಕಲುಷಿತವಾಗಿದೆ ಈ ಕಲುಷಿತವಾಗಿರ್ತಕ್ಕಂಥ ಕೆರೆ ವಿಚಾರವಾಗಿ ಸುಮಾರು ಆರು ಏಳು ವರ್ಷಗಳಿಂದ ಕೂಡ ನಿರಂತರವಾಗಿ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯ ಸಾರ್ವಜನಿಕರು ಹೋರಾಟಗಳನ್ನು ಮಾಡಿ ಸರ್ಕಾರದ ಒಂದಷ್ಟು ಕಣ್ಣು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅದಾದ ಮೇಲೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಹಿಂದಿನ ಸರ್ಕಾರದಲ್ಲಿ ಔಸಲ್ಯ ಕೂಡ ಮಾತಾಡಿದ್ರು ಮುತ್ತನ್ನಲ್ಲೂರು ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ ಅಂತ ಆಗಿನ ಸಚಿವರು ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟರು ಇಲ್ಲ ಕಲುಷಿತವಾಗಿಲ್ಲ ಯಾವುದೋ ಚಂದಾಪುರದಲ್ಲಿ ಕೆಲವು ಮನೆಗಳು ಬಿಡ್ತಕ್ಕಂಥ ನೀರಿಂದ ಅಂಥೇಳಿ ಆದರೂ ಕೂಡ ನಮ್ಮ ಎಲ್ಲ ಗ್ರಾಮಸ್ಥರು ಹೋರಾಟದ ಪ್ರತಿಫಲವಾಗಿ ಇವತ್ತು ಒಂದು ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಆಗಿದೆ ಈ ಐದು ಲಕ್ಷ ಎಪ್ಪತ್ತು ಐದು ಕೋಟಿ ಎಪ್ಪತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿರೋದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ಸರ್ಕಾರಕ್ಕೆ ಮತ್ತು ಅದಕ್ಕೆ ಹೋರಾಟ ಮಾಡಿದಂಥವರಿಗೆ ಬಿಡುಗಡೆ ಮಾಡಿದಂಥ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ಈಗ ಪ್ರಸ್ತುತ ಇವತ್ತಿಂದ ಸರ್ಕಾರದ ಒಂದು ಏನು ಬಜೆಟ್ ಅಧಿವೇಶನ ಆಗ್ತಾ ಇದೆ ನಮಗೆ ಇನ್ನೊಂದು ಇಪ್ಪತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕೋರಲಾಗಿದೆ ನಾವೆಲ್ಲರೂ ಕೂಡ ನಮ್ಮ ಹಿರಿಯರಾದಂಥ ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರಾಮಲಿಂಗ ಸಾಂಬರ ಮುಖಾಂತರ ನಮ್ಮ ಉಪ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಎರಡೇ ಮೂರು ದಿನದಲ್ಲೇ ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಮಾಡಬೇಕು ಅಂತ ಯಾಕಂತ ಹೇಳಿದ್ರೆ ಈಗ ಇನ್ ಟೈಮ್ ಅದು ನಾವು ಪ್ರತಿ ವರ್ಷ ವರ್ಷ ಪೂರ್ತಿ ಹೋರಾಟ ಮಾಡೋಕ್ಕೂ ಈಗ ಕೇಳೋದಕ್ಕೂ ವ್ಯತ್ಯಾಸ ಇರುತ್ತೆ ಈಗ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭ ಈಗ ಒಂದು ಇಪ್ಪತ್ತು ಮೂವತ್ತು ಕೋಟಿ ನಮಗೆ ಬಿಡುಗಡೆ ಮಾಡಬೇಕು ಅಂತ ಪ್ರಸ್ತುತ ಈಗ ಐದು ಕೋಟಿ ಎಪ್ಪತ್ತು ಲಕ್ಷದ ಕಾಮಗಾರಿ ಏನಾಗಿದೆ ಈಗಾಗಲೇ ಎರಡು ತಿಂಗಳಾಗಿದೆ ಇನ್ನೊಂದು ನಾಲ್ಕು ತಿಂಗಳಲ್ಲಿ ಕೆಲಸ ಮುಗಿಬೇಕು ಮತ್ತು ಇನ್ನು ಎರಡು ಮೂರು ತಿಂಗಳಲ್ಲಿ ಮಾನ್ಸೂನ್ ಶುರುವಾಗುತ್ತೆ ಮಳೆಗಳು ಈಗ ನಮ್ಮಲ್ಲಿ ಕೆಲವು ಗೊಂದಲಗಳಾಗಿದ್ದಾವೆ ಏನಪ್ಪ ಅಂತ ಹೇಳಿದ್ರೆ ನೀವು ಕಾಮಗಾರಿ ಮಾಡೋಕ್ಕೆ ಮೊದಲು ರಾಜಕಾಲುವೆಗಳನ್ನು ತಿರುವುಗೊಳಿಸಿ ಒತ್ತುವರಿದಾರರನ್ನು ತಿರುವುಗೊಳಿಸಿ ಮತ್ತು ತೂಬಲ್ ನೀರು ಬಿಡಿ ಹೀಗೆ ಅವರು ಕೇಳ್ತಕ್ಕಂಥದ್ದೆಲ್ಲವೂ ಒಳ್ಳೆಯ ವಿಚಾರಣೆ ಆದರೆ ಈಗ ನಾವು ಕೆರೆಯನ್ನು ಬಂದಿರತಕ್ಕಂಥ ಅನುದಾನವನ್ನು ಸದವಿನಿಯೋಗ ಪಡಿಸ್ಕೊಂಡಿರ ನಾವು ಆ ಕೆಲಸಕ್ಕೆ ಹೋದಾಗ ಸಮಯ ಸಮಯ ವ್ಯರ್ಥ ಆಗುತ್ತೆ ಜೊತೆಗೆ ನಮ್ಮ ಹಣವೂ ಕೂಡ ವ್ಯರ್ಥ ಆಗ್ತದೆ ಮತ್ತು ಈಗ ಬಿಡುಗಡೆ ಆಗಿರ್ತಕ್ಕಂಥದ್ದು ನಾವು ಉಪಯೋಗಿಸ್ಕೊಂಡಿಲ್ಲ ಅಂದರೆ ಇನ್ನು ಮೂವತ್ತು ಕೋಟಿ ಐವತ್ತು ಕೋಟಿ ನೂರು ಕೋಟಿ ತಂದರೂ ಕೂಡ ಆಗೋದಿಲ್ಲ ಈಗ ನಾವು ಬಿ ನೀರನ್ನು ಹೊರಗಡೆ ಹೋಗಿ ನಾವು ಯಾವಾಗ ಕೆರೆ ಕ ಖಾಲಿ ಆಗ್ತದೆ ಆಗ ವಿಸ್ತೀರ್ಣ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು ನಮ್ಗೆ ಅರಿವು ಬರುತ್ತೆ ಅದಕ್ಕೆ ಅಧಿಕಾರಿಗಳ ಮುಖಾಂತರನೇ ಮಾಡಿಸ್ಬೇಕಾಗ್ತದೆ ಮತ್ತು ಈಗ ತೂಬು ನೀ ಈಗ ಏಕಾಏಕಿ ನಮ್ಮ ಸಹೋದರ ನಾಗೇಶ್ವರ ಇದ್ದಾರೆ ಅವ್ರಿಗೆ ಗೊತ್ತಿದೆ ತೂಬು ನೆತ್ತಬೇಕು ಇಳಿಸೋದು ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿದೆ ಅವ್ರು ನೆನ್ನೆ ಕೇಳಿದಾಗ ಅದೆಲ್ಲ ಕೆಲಬು ಕಟ್ಕೊಂಡಿದೆ ಯಾವುದೇ ಕಾರಣಕ್ಕೂ ಅದನ್ನು ರಿಮೂವ್ ಮಾಡಕ್ಕೆ ಸಾಧ್ಯ ಇಲ್ಲ ರಿಮೂವ್ ಮಾಡಿದ್ರೂ ಕೂಡ ಹಿಂದೆ ಅಲ್ಲಿ ಇರ್ತಕ್ಕಂಥ ಕಾಲುವೆಗಳಲ್ಲಿ ಹರಿದು ಹೋಗ್ತಾ ಇಲ್ಲ ಈಗಾಗಲೇ ಈಗ ಒಂದು ಪ್ರಕ್ರಿಯೆ ಮಾಡಿದ್ದಾರೆ ಹಳೆ ಚಂದಾಪುರ ಅಪ್ರ ಅಂದ್ರೆ ಕೆರೆ ನೀರುಗಳು ಆ ಗಬ್ಬು ಗಲೀಜು ನೀರನ್ನು ಇಲ್ಲಿ ಒಂದು ಪ್ರಕ್ರಿಯೆಯಲ್ಲಿ ಕಾಲುವೆಯಲ್ಲಿ ಹರಿದು ಹೋಗ್ತದೆ ಅದೇ ಕಾಲುವೆಯಲ್ಲಿ ಹರಿದು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಈ ಹಿಂದೆ ಈಗಾಗಲೇ ಕೆಲವರಿಗೆ ಗೊಂದಲ ಆಗಿದೆ ನಮ್ಮ ಜಮೀನ್ ಮೇಲೆ ಹೋಗ್ತಾ ಇದೆ ನಮ್ಮ ಕಾಲುವೆಗಳ ಮೇಲೆ ಹೋಗ್ತಾ ಇದೆ ನಮಗೆ ತೊಂದರೆ ಆಗ್ತದೆ ಅಂತ ನಾವು ಅವರಲ್ಲಿ ಒಂದು ಮನವಿ ಅನ್ನೋದು ಹೌದು ಅವ್ರಿಗೆ ತೊಂದರೆ ಆಗ್ತದೆ ಒಂದು ವೇಳೆ ನಮ್ಮಲ್ಲಿ ಆವಾಗ ಆವಾಗ ಪ್ರಕೃತಿ ಉಪೋಗ್ಲಾಗ್ತದೆ ಅತಿ ಹೆಚ್ಚು ಮಳೆ ಬಂದು ಕೆರೆ ಕೋಡಿ ತುಂಬಿ ಹೋದಾಗ ಅದು ಪ್ರ ಪ್ರಾಕೃತದತ್ವಾಗಿಯೂ ಹೋಗ್ತದೆ ಆವಾಗ ಯಾವ ರೀತಿ ಸಮಸ್ಯೆ ಆಗಲ್ಲ ಆದರೆ ಈಗ ಸಮಸ್ಯೆ ಆಗುತ್ತೆ ಸಮಸ್ಯೆ ಆದಾಗ ಅದು ಪರಿಹಾರನೂ ಕೂಡ ಆಗುತ್ತೆ ಹೆಂಗೆ ಪರಿಹಾರ ಆಗುತ್ತೆ ಅಂದರೆ ಇದು ಕೆರೆ ಸ್ವಚ್ಛತೆ ಆಗ್ತದೆ ಈಗಾಗಲೇ ಆ ಕಡೆ ಎಂಥದ್ದು ಬಂಸಂದ್ರ ಚಂದಾಪುರ ಕಡೆ ಅವರು ಪ್ಲ್ಯಾಂಟೇಷನನ್ನು ಮಾಡಕ್ಕೆ ಕೊಟ್ಟಿದ್ದಾರೆ ಒಂದು ವೇಳೆ ಅವರು ಪ್ಲ್ಯಾಂಟೇಷನ್ ಮಾಡಿ ಒಳ್ಳೆ ನೀರು ಕೊಟ್ಟಾಗ ನಮ್ಮಲ್ಲಿ ಇದೇ ಗಲೀಜು ನೀರು ಹಿಂಗೆ ಇರ್ತದೆ ನಮ್ಮ ಮದುವೆ ಮದು ಕೇಳಿದ್ರು ಅಣ್ಣ ಇದಕ್ಕೆ ಶಾಶ್ವತ ಪರಿಹಾರ ಏನು ಅಂತ ಶಾಶ್ವತ ಪರಿಹಾರ ಅಂದರೆ ಇದು ಸ್ವಚ್ಛತೆ ಆಗಬೇಕು ಅಲ್ಲಿ ಟೀ ಪ್ಲ್ಯಾಂಟೇಷನ್ ಆಗಬೇಕು ಅವಾಗ ಹರಿದು ಹೋಗ್ತದೆ ಆಮೇಲೆ ನಾವು ಎಲ್ಲವೂ ಒಂದೇ ಸರಿ ಆಗಬೇಕು ಅಂತ ಅಂತೇಳಿದ್ರೆ ಅದಕ್ಕೆ ಕಷ್ಟ ಆಗ್ತದೆ ಆಮೇಲೆ ನಾವೆಲ್ಲರೂ ಕೂಡ ಕೇಳ್ತಕ್ಕಂಥ ಮನೋಭಾವನ ಕೇಳಬೇಕು ಈಗ ಕೆಲವ್ರದ್ದು ಸಹೋದರದ್ದು ಏನು ಮನವಿ ಅಂದರೆ ಚಂದಾಪುರ ಕೆರೆಗೆ ಇಪ್ಪತ್ತು ಕೋಟಿ ದುಡ್ಡು ಬಂತು ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗಿಲ್ಲ ಗಲೀಜೆ ಬಿಟ್ಬಿಟ್ರು ಅದು ಕಾರಣ ಚಂದಾಪುರದ ಕೆರೆನಲ್ಲಿ ಯಾರೂ ಕೂಡ ಅದು ಮುಕ್ತಾಯ ಅಂಥದವರೆಗೂ ಯಾರೂ ಕೇಳೋಕ್ಕೋಗಿಲ್ಲ ನಾವು ಪ್ರಾರಂಭದಲ್ಲೇ ಎಚ್ಚೆತ್ಕೊಂಡಿದ್ದೀವಿ ನೂರಾರು ಜನ ಸಾವಿರಾರು ಜನ ಇವತ್ತು ಪ್ರತಿನಿತ್ಯ ನಾವು ಇದ್ದೀವಿ ನಾವು ಕೇಳ್ತಕ್ಕಂಥವ್ರು ಆಗಿದ್ದೀವಿ ಮತ್ತು ನಾವು ಹೆಂಗೆ ಹಿಂಗೆ ಮಾಡಿಸಿ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅವ್ರಿಗೆ ಸಲಹೆಗಳನ್ನು ಕೊಡೋದಕ್ಕೆ ಇಲ್ಲೆಲ್ಲ ಹಿರಿಯರಿದ್ದಾರೆ ಇದಾರೆ ಯುವಕರು ಇದ್ದಾರೆ ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ ಹಂಗಾಗಿ ಅವ್ರಿಗೂ ನಮ್ಗೆ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ ಅವ್ರು ಹೇಳೋದು ಜನ ಏನಿದೆ ಅಲ್ಲಿ ಇಪ್ಪತ್ತು ಕೋಟಿನೇ ಬಂದು ಸರಿ ಮಾಡಿಲ್ಲ ಇನ್ನು ಐದು ಕೋಟಿಯಲ್ಲಿ ಆಗ್ತದ ಅಂತ ಆದರೆ ಐದು ಕೋಟಿಯನ್ನು ಇವತ್ತು ನಾವು ಅವರು ಇಂಜಿನಿಯರು ಹೇಳಿದ್ದಾರೆ ಮೂರು ದಿನದಲ್ಲಿ ಬೋರ್ಡ್ ಹಾಕ್ತೀವಿ ಅಂತ ಡಿ ಪಿ ಆರು ಕೊಡ್ತೀನಿ ಅಂತ ಆ ಐದು ಕೋಟಿನ ಸದ್ವಿನ ಮಾಡ್ಕೊಳೋಣ ನಾವು ಬಂದಿರತಕ್ಕಂಥದ್ದನ್ನೇ ಬಳಸ್ಕೊಂಡಿಲ್ಲ ಅಂದರೆ ಇನ್ನು ಹೆಚ್ಚಿನ ಅನುದಾನವನ್ನು ಹೆಂಗೆ ಬಳಸ್ಕೊಳಕ್ಕೆ ಸಾಧ್ಯ ಹಾಗಾಗಿ ಮತ್ತೆ ಈಗ ವಿಶ್ವನಾಥ್ ಅಣ್ಣವ್ರು ಹೇಳಿದ್ರು ಒಂದು ವೇಳೆ ನಾವು ಬೇರೆ ಈಗ ಅಲ್ಲೆಲ್ಲೋ ಸಮಸ್ಯೆ ಆಗುತ್ತೆ ಎಲ್ಲವಕ್ಕೂ ಹೋರಾಟವನ್ನು ಮಾಡೋದು ಆದರೆ ಅಧಿಕಾರಿಗಳೇ ನಮಗೆ ಬೆನ್ನೆಲುಬು ಅವರೇ ಸಪೋರ್ಟು ನಾವು ಅವರನ್ನು ಎಂಥದ್ದು ಅವ್ರ ಮನವೊಲಿಸಿ ಕೆಲಸ ಮಾಡಿಸ್ಬೇಕಾಗ್ತದೆ ಇವತ್ತು ಆಮೇಲೆ ಇವತ್ತು ಏನಪ್ಪ ಅಂತೇಳಿದ್ರೆ ನಮ್ಮ ಜಿಲ್ಲೆನಲ್ಲಿ ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಣ್ಣ ಪುಟ್ಟ ಜಿಲ್ಲೆಗಳಿರ್ತದೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಅಲ್ಲಲ್ಲಿ ನಾವು ಆಡಳಿತ ವ್ಯವಸ್ಥೆ ಸಿಇಒ ಮತ್ತೊಬ್ಬರು ಎಲ್ಲ ಕೈಗೆ ಸಿಗ್ತಾರೆ ನಮ್ಮದು ಗ ದೊಡ್ಡ ಸಿಟಿ ಬೆಂಗಳೂರು ಸಿಟಿ ಇಪ್ಪತ್ತೆಂಟು ಜನ ಎಮ್ ಎಲ್ ಎಗಳು ನಾಲ್ಕು ಜನ ಎಂ ಪಿಗಳು ಬಿ ಬಿ ಎಮ್ ಪಿ ನಗರಸಭೆ ಈ ರೀತಿ ಒತ್ತಡದಲ್ಲಿರ್ತಾರೆ ಜಿಲ್ಲಾಧಿಕಾರಿಗಳಿರ್ಬೋದು ಉನ್ನತ ಅಧಿಕಾರಿಗಳ್ ನಾವು ಓದೋಕ್ಕೆ ಸಿಗೋಲ್ಲ ಆದರೆ ಬೇರೆ ಪಕ್ಕ ಜಿಲ್ಲೆಗಳಲ್ಲಿ ಹೋದರೆ ಜಿಲ್ಲಾಧಿಕಾರಿಗಳು ಸಿಗ್ತಾರೆ ನಮಗೆ ಕಷ್ಟ ಇದೆ ಅವ್ರನ್ನ ಅವರು ಯಾಕಂತೇಳಿ ಬೇರೆ ಬೇರೆ ಕೆಲಸಗಳಲ್ಲಿ ಅವ್ರದ್ದು ಅವ್ರು ಸಿಕ್ಕಾಕ್ಕೊಂಡಿದ್ದಾರೆ ಅಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಕೇಳಬೇಕಾಗ್ತದೆ ನಾವು ಕೇಳ್ದಿರನೇನೆ ನಮ್ಗೆ ಅದಾಗಬೇಕು ಇದಾಗಬೇಕು ಅಂದರೆ ಸಾಧ್ಯ ಇಲ್ಲ ಹಾಗಾಗಿ ಏನಪ್ಪಾ ಅಂತ ಹೇಳಿದ್ರೆ ನಂದು ಒಂದು ಮನವಿ ಏನಂದರೆ ಹೌದು ಈ ನೀರು ಹೋದಾಗ ಕೆಲವು ಕೆಲವ್ರಿಗೆ ತೊಂದರೆ ಆಗುತ್ತೆ ಆದರೆ ಯಾವಾಗಲೂ ತೊಂದರೆ ಅನ್ಬೋಗಿಸ್ಕೊಂಡು ಇರೋಕ್ಕೆ ಸಾಧ್ಯನಾ ಒಂದು ಅಂತ್ಯ ಅನ್ನೋದು ಇರ್ತದೆ ಈ ಅಂತ್ಯ ಅಂತೇಳಿದ್ರೆ ಈಗ ಒಂದು ಸಣ್ಣ ಬಿಡುಗಡೆ ಆಗಿದೆ ಒಂದೊಂದೇ ಒಂದೊಂದು ಸೊಲ್ಯೂಷನ್ ಆಗ್ತದೆ ಹಾಗಾಗಿ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಮತ್ತು ಇರ್ತಕ್ಕಂಥ ಐದು ಕೋಟಿ ಅನುದಾನ ಆಮೇಲೆ ಈಗ ಏನು ಕಾಲುವೆಗೆ ನಾವೇನು ಅವ್ರು ಮೂರು ದಿನ ಸಮಯಾವಕಾಶ ಕೇಳ್ಕೊಂಡಿದ್ದಾರೆ ಯಾರು ಕನ್ಸರ್ಂಡ್ ಇಂಜಿನಿಯರ್ ಇವಾಗ ನಾವೇನು ಹೊಡೆದಾಕೋದು ಐದು ನಿಮಿಷ ಆದರೆ ಅಧಿಕಾರಿಗಳ ಮುಖಾಂತರ ಇವಾಗ ಅಧಿಕಾರಿಗಳು ಕೆಲಸ ಮಾಡೋಕ್ಕೆ ಬಂದಿದ್ದಾರೆ ಅವ್ರ ಮುಖಾಂತರವನ್ನು ನಾವು ಅವ್ರ ಮೇಲೆ ಒತ್ತಡ ಹಾಕಿ ಕೆಲಸವನ್ನು ಮಾಡೋಣ ಈಗ ಮೂರು ದಿನ ಆಗಿಲ್ಲ ಅಂತೇಳಿದ್ರೆ ನಮ್ಮದು ಒಂದು ಎಲ್ಲೆ ಅನ್ನೋದು ಇರ್ತದೆ ನಾವೇ ನಿಂತು ಮುಂದೆ ನಿಂತ್ಕೊಂಡು ನಾವೇ ಅದನ್ನು ಅದ್ರ ಮುಂಚಿತವಾಗಿ ಮೂರು ದಿನದಲ್ಲಿ ಯಾರ್ಯಾರ ಅಧಿಕಾರಿಗಳಿಗೆ ಅಥವಾ ನಮ್ಮ ಸಚಿವರುಗಳಿಗೆ ಮತ್ತು ರಾಜಕಾರಣಿಗಳಿಗೆ ತಿಳಿಸ್ಬೇಕು ತಿಳಿಯೇಳ್ಸಣ ತಿಳಿ ಎಳಿಸಿ ಮುಂದೆ ಹೋಗೋಣ ಏಕಾಏಕಿ ನಾವು ಮುಂದೆ ಹೋದಾಗ ಅದು ಕಾ ನಾ ಹಣ ಹೇಳಿದಾಗೆ ಕೆಲವು ಕಾನೂನುಗಳು ತೊಂದರೆ ಇರ್ತದೆ ಆಮೇಲೆ ಕೆರೆಯ ಕಟ್ಟೆಯ ನೀರನ್ನು ಹಿಂದ್ಗಡೆ ಹೋಗ್ತಕ್ಕಂಥ ಹರಿದು ಹೋಗ್ತಕ್ಕಂಥದ್ದನ್ನ ಯಾರೂ ಅಡ್ಡಿಪಡಿಸ್ತಕ್ಕಂಥದ್ದಿಲ್ಲ ಆದರೆ ಈಗ ನಾವು ಪ ಇದನ್ನು ಬಿಡ್ತಾ ಇರೋದು ನೀರನ್ನು ನಾವು ಒಡೆದು ಬಿಡ್ತಾ ಇರಬೇಕಾದ್ರೆ ಅಲ್ಲೊಂದು ಸಣ್ಣ ಕಾನೂನ ತೊಂದರೆ ಇರ್ತದೆ ಕೆರೆ ತುಂಬಿ ಹರಿದು ಹೋದಾಗ ಅದನ್ನು ಅಡ್ಡ ಹಾಕ್ಸೋಕ್ಕೆ ಯಾರಿಗೂ ಪವರ್ ಇಲ್ಲ ಆದರೆ ನಾವು ಇದರ ಅಭಿವೃದ್ಧಿ ದೃಷ್ಟಿಯಲ್ಲಿ ಅದನ್ನು ಖಾಲಿ ಮಾಡಬೇಕಾದ್ರೆ ಅದಕ್ಕೆ ಅನುಮತಿ ಭಾಳ ಮುಖ್ಯ ಅದು ಕಾನೂನು ಅದನ್ನು ಪಡೆದುಕೊಳ್ತಕ್ಕಂಥ ಕೆಲಸವನ್ನು ಯಾರು ಮಾಡಬೇಕಂದ್ರೆ ಕನ್ಸರ್ಟ್ ಇಂಜಿನಿಯರ್ ಅವರು ಮಾಡ್ಕೊತಾರೆ ನಾವು ಅವ್ರ ಮೇಲೆ ಒತ್ತಡ ಹಾಕ್ಬೇಕು ಯಾಕೆ ಒತ್ತಡ ಹಾಕ್ಬೇಕಂದ್ರೆ ಆರು ತಿಂಗಳು ಕಾಲಾವಕಾಶದಲ್ಲಿ ಎರಡು ತಿಂಗಳು ಮುಗಿದಿದೆ ನಾಲ್ಕು ತಿಂಗಳಲ್ಲಿ ಮಾಡೋಕ್ಕಾಗಲ್ಲ ನೀವು ಬೇಗ ಮಾಡಿ ಅಂತ ಅದಕ್ಕೋಸ್ಕರವಾಗಿ ಈಗ ಮೂರು ತಿಂಗಳು ಮೂರು ದಿನ ಅವಕಾಶ ಕೇಳಿದ್ದಾರೆ ಅದರ ನಂತರ ನಾವೆಲ್ಲ ಸೇರಿಕೊಂಡು ಅವ್ರು ಮಾಡಿಲ್ಲ ಅಂದರೆ ನಾವೇ ತಿರುಗೊಳ್ಸೋಣ ಮತ್ತು ಈಗಾಗಲೇ ಯಾರು ತೊಂದರೆ ಆಗಿದೆ ಅಂಥ ರೈತರನ್ನು ಮನವೊಲಿಸಿದ ಕೆಲಸವನ್ನು ಕೂಡ ನಾವೆಲ್ಲ ಮಾಡಬೇಕಾಗ್ತೇವೆ ಯಾಕಂದರೆ ಶಾಶ್ವತ ಪರಿಹಾರ ಆಗಬೇಕು ಇಲ್ಲ ಅಂತ ಹೇಳಿದ್ರೆ ಇದು ಹಿಂಗೆ ಇರ್ತದೆ ಇನ್ನು ನೂರು ವರ್ಷ ಆದರೂ ಕೂಡ ಇದಕ್ಕೆ ಬರೋದಿಲ್ಲ ಆಮೇಲೆ ಯಾವುದೇ ಒಂದು ಯೋಜನೆಯನ್ನು ನಾವು ಬಂದಂಥದನ್ನು ಸದುಪಯೋಗ ಮಾಡಿಕೊಂಡ್ರೆ ಮುಂದಕ್ಕೆ ಕೊಡ್ತಾರೆ ನಾವು ಅದನ್ನು ಉಪಯೋಗಿಸ್ಕೊಂಡಿಲ್ಲ ಅಂದರೆ ಬೇರೆ ಇವ್ರಿಗೆ ಐದಲ್ಲ ಐವತ್ತು ಕೋಟಿ ಕೂಡ ಕೊಟ್ಟರು ಅದನ್ನು ಸದ್ಬಳಕೆ ಮಾಡ್ಕೊಳಲ್ಲ ಇವತ್ತು ಸರ್ಕಾರದ ಕೆಲವು ಯೋಜನೆಗಳು ಹೆಂಗಂದರೆ ಕೊಡ್ತಾರೆ ಹಣವನ್ನು ಅದನ್ನು ಸದುಪಯೋಗ ಆಗಿದರೆ ಮಾತ್ರ ಅದಕ್ಕೆ ಮುಂದಕ್ಕೆ ಅನುದಾನ ಕೊಡ್ತಾರೆ ನಾವು ಅದನ್ನ ಬಳಕೆನೇ ಮಾಡಿಲ್ಲ ಅಂದರೆ ಕೊಡೋಲ್ಲ ಅದಕ್ಕೆ ಈಗ ಬಂದಿರತಕ್ಕಂಥದ್ದನ್ನ ಅದು ಎಷ್ಟು ಕೆಲಸ ಆಗುತ್ತೋ ಅಷ್ಟು ಬಳಕೆ ಆಗಲಿ ಮತ್ತು ಗುತ್ತಿಗೆದಾರರು ಮತ್ತು ಇಂಜಿನಿಯರು ಮತ್ತು ಕನ್ಸರ್ಂಡ್ ತಗೊಂಡವರು ಒಂದು ಬೋರ್ಡ್ ಹಾಕ್ತಾರೆ ಬೋರ್ಡ್ ಹಾಕಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ ಜನರು ಹೊತ್ತ ಜನರು ಭಾಳ ಜನ ಕೇಳ್ತಾ ಇರೋದೇನೆಂದರೆ ಎಷ್ಟು ಅನುದಾನ ಬಂದಿದೆ ಏನು ಕೆಲಸ ಮಾಡ್ತಾರೆ ನಮ್ಮ ಫಲಕ ಹಾಕಿ ಅಂತ ಅವ್ರು ನಮ್ಮ ಫಲಕನೂ ಹಾಕಬೇಕು ಮತ್ತು ಈ ಕೆಲಸವನ್ನು ಮಾಡಬೇಕು ಅಂತ ಮತ್ತೆ ನಮ್ಮೆಲ್ಲ ಇಲ್ಲಿ ಭಾಳಷ್ಟು ಜನ ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರಿಕೊಂಡಿದ್ದಾರೆ ಉದ್ದೇಶ ಈ ಕೆರೆಯನ್ನು ಉಳಿಸಬೇಕು ಅಂತ ಈಗಾಗಲೇ ಭಾಳ ಜನಕ್ಕೆ ಆರೋಗ್ಯದ ಸಮಸ್ಯೆಗಳಿದ್ದಾವೆ ಇದರಲ್ಲಿ ಯಾರ ಸ್ವಾರ್ಥ ಯಾರೋ ಒಬ್ಬರ ಸ್ವಾರ್ಥ ಅಲ್ಲ ಇದು ಸಮಾಜದ ಮುಖ್ಯ ಸಮಾಜಮುಖಿ ಕೆಲಸ ಇದು ಸಮಾಜದಲ್ಲಿ ಉಟ್ತಕ್ಕಂಥ ಎಲ್ರಿಗೂ ಕೂಡ ಹಕ್ಕಿರ್ತಕ್ಕಂಥದ್ದು ಮತ್ತು ಇದನ್ನು ಗೊಂದಲ ಮಾಡ್ಕೋಬೇಡ ಅಂತಕ್ಕಂಥದ್ದು ನಮ್ಮದು ಆಮೇಲೆ ನನ್ನೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ತೀನಿ ಸೋಷಿಯಲ್ ಮೀಡಿಯಾ ಮತ್ತೊಂದರಲ್ಲಿ ಅವೆಲ್ಲ ಅದನ್ನು ನೀವೆಲ್ಲ ಅದನ್ನು ಅದನ್ನು ಯಾವುದೇ ಕಾರಣಕ್ಕೂ ಪ್ರಕ್ರಿಯೆಗಳು ಬೇಡ ಇದನ್ನು ಕಾನೂನು ಮುಖಾಂತರವಾಗಿ ನಾವು ಬಗೆಹರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಮತ್ತು ಆದಷ್ಟು ಬೇಗ ಬಂದಿರತಕ್ಕಂಥ ಅನುದಾನವನ್ನು ಬೋರ್ಡ್ ಹಾಕಿ ನಮಗೆ ಕೆಲಸವನ್ನು ಪ್ರಾರಂಭ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಅಭಿನಂದ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಮೂರು ದಿನ ಆದಮೇಲೆ ಈ ಅವ್ರು ಮಾಡಿಲ್ಲ ಅಂತ ಹೇಳಿದಾಗ ನಾವು ಇನ್ನೂ ಹೆಚ್ಚಿನ ದಿನದಲ್ಲಿ ಜನ ಸೇರ್ಕೋಬೇಕು ಮತ್ತು ಅನುದಾನವನ್ನು ಬಿಡುಗಡೆ ಮಾಡಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡ್ತೀವಿ ಮಾಧ್ಯಮ ಮುಖಾಂತರ ಧನ್ಯವಾದ ಹೇಳ್ತೀವಿ ಮತ್ತು ನಮ್ಮ ಮಾತೆಯರು ಸಾವಿರಾರು ಜನ ಪಾದಯಾತ್ರೆ ಮುಖಾಂತರ ಅವ್ರಿಗೆ ಒಂದು ಅನುಮಾನ ಇತ್ತು ಪದೇ ಪದೇ ಬೆಂಗಳೂರಿಗೂ ಪಾದಯಾತ್ರೆ ಮಾಡಿದ್ರು ಚಂದಾಪುರಕ್ಕೆ ಪಾದಯಾತ್ರೆ ಮಾಡಿದ್ರು ನಮಗೇನು ಅನುಕೂಲ ಇಲ್ಲ ಅಂತ ಆದರೆ ಅವರಿಗೆ ಅವರ ಹೋರಾಟದ ಫಲವಾಗಿ ಇವತ್ತು ಎಲ್ಲರ ಹೋರಾಟದ ಫಲವಾಗಿ ಇವತ್ತು ಒಂದಷ್ಟು ಅನುದಾನ ಬಂದಿದೆ ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲ ಮಾತೆಯರಿಗೂ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಎಲ್ಲರಿಗೂ ಕೂಡ ಹೇಳ್ತೀನಿ ನಿಮ್ಮ ಹೋರಾಟದ ಪ್ರತಿಫಲವಾಗಿ ಒಂದಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗಾಗಿ ಇನ್ನೂ ಮುಂದಿರತಕ್ಕಂಥ ಮುಂದೆ ಹೋರಾಟಗಳು ಮತ್ತೆ ಚರ್ಚಾ ವಿಚಾರಗಳು ಬಂದಾಗ ಎಲ್ಲರೂ ಬರಬೇಕು ಅಂತಕ್ಕಂಥದ್ದು ಮನವಿ ಚಿನ್ನಪ್ಪ ಚಿಕ್ಕಾಗರಿ ಚಿನ್ನಪ್ಪ ನಾವು ಜಿಲ್ಲಾ ಪಂಚಾಯತ್ ಮೊದಲನೇ ಅರ್ಜಿ ಕೊಟ್ಟಿವಿ ಇದೇ ಕೆರೆ ವಿಚಾರದ್ದು ಮತ್ತೆ ಜಿಲ್ಲಾಧಿಕಾರಿ ಕೊಟ್ಟಿವಿ ಸಚಿವರು ಕೊಟ್ಟಿವಿ ಆರು ತಿಂಗಳ ಸಮಯ ಅಂತ ಕೇಳಿದ್ರು ಆಯ್ತು ಎಷ್ಟು ವರ್ಷ ಆಯ್ತು ಅದು ಬಿಟ್ಟು ತಿರ್ಗಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಚಿನ್ನಪ್ಪ ಅವರು ಹೋರಾಟ ಮಾಡ್ಬೇಕಂತ ಬಂದರು ಹೋಗಿದ್ದು ಜೊತೆಯಲ್ಲಿ ಇಪ್ಪತ್ತರಲ್ಲೂ ಕೊಟ್ಟಿದ್ದೀವಿ ಮತ್ತು ಇದುವರೆಗೂ ಏನು ಶಾಸಕರಿಗೂ ಕೊಟ್ಟಿದ್ದೀವಿ ಸಚಿವರಿಗೂ ಕೊಟ್ಟಿದ್ದೀವಿ ಜಿಲ್ಲಾ ಪಂಚಾಯತ್ಗೂ ಕೊಟ್ಟಿದ್ದೀವಿ ಮತ್ತು ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ ದಾಖಲೆ ಸಮೇತ ಎಲ್ಲ ಸಾಕ್ಷಿಗಳು ಫೋಟೋ ಸಮೇತ ಕೊಟ್ಟಿದ್ದೀವಿ ಇದುವರೆಗೂ ಆ ಇಲ್ಲಿರೋ ಆ ಗಲೀಜು ಆ ಸ್ಮೆಲ್ ಗಬ್ಬ ಏನು ಬರ್ತಾ ಇದೆ ಊರು ಅಳಿಬಂ ಬಾಂಬ್ಸ್ ಅಂದ್ರೆ ಜನಕ್ಕೆ ತುಂಬಾ ಕಾಯಿಲೆಗಳು ಈ ನೀರಿಂದಲೇ ಬರ್ತಾ ಇರೋದು ಮುತ್ತಾಂತವರಿಗೆ ಆ ಕಡೆ ಅಡ್ಡ ಯಾಕೆಂದರೆ ಚಂದಾಪುರ ಅಂದಿರು ಈ ಕಡೆ ಬಿಟ್ಟಿದ್ದಾರೆ ಅಂದ್ರೆ ಊರು ಕಡೆ ಕೋಡಿ ಕಡೆ ಬಿಟ್ಟಿದ್ದಾರೆ ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಆ ಏನು ಆ ಸ್ಮೆಲ್ ಗಬ್ ಬರ್ತದೆ ಬರೋಲ್ಲ ನೈಟಲ್ಲಿ ಕೋಲ್ಡ್ ಆದ ತಕ್ಷಣ ಶುರುವಾಗ್ತದೆ ಬೆಳಗ್ಗೆ ಎಂಟು ಗಂಟೆವರೆಗೂ ಇಡೀ ಗ್ರಾಮ ಆವರಿಸಿರ್ತದೆ ಆ ಸ್ಮೆಲ್ಲು ಕಾಯಿಲೆ ಬರ್ತದೆ ಏನಾಗ್ತದೆ ಅಧಿಕಾರಿಗಳು ನಾವು ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀವಿ ಆ ಮನವಿಗೆ ಯಾರೂ ಇದುವರೆಗೂ ಏನೂ ಅದಕ್ಕೆ ಉತ್ತರನೇ ಬಂದಿಲ್ಲ ನಾವು ಮಾಡ್ತೀವಿ ಇದು ಮಾಡ್ತೀವಿ ಮಾತಾಡ್ತಿದ್ರೆ ರಾಜ್ ಕಾಲುವೆ ಇನ್ನೊಂದು ಇಲ್ಲಿರೋ ಕಚ್ಚಲ ನೀರನ್ನ ಖಾಲಿ ಮಾಡೋದು ನೋಡಿ ಮೊದಲು ರಾಜ್ಕಾಲುವೆ ಆಮೇಲೆ ಮಾಡಿ ಮೊದಲು ನೀರು ತಿರುಗೊಳಿಸಿ ಒಳ್ಳೆ ನೀರು ಕೊಡಿ ನಮಗೆ ಇದು ಇಪ್ಪತ್ತು ಜನಕ್ಕೆ ಕ್ಯಾನ್ಸರ್ ಇದೆ ಇಪ್ಪತ್ತು ಜನ ಯಾಕಂದ್ರೆ ಎಲ್ಲರೂ ಲೈಫಲ್ಲಿ ಆಟ ಆಡೋಕ್ಕಾಗಲ್ಲ ಅದಕ್ಕೆ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತೀವಿ ಅಂದರೆ ಆಲ್ರೆಡಿ ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ಆದಷ್ಟು ಬೇಗ ಕೊಟ್ಟರೆ ಇಲ್ಲಿರೋ ಜನಗಳಿಗೆ ತುಂಬ ಉಪಯೋಗ ಆಗ್ತೈತೆ ಅಟ್ಲೀಸ್ಟು ಯಾಕಂದರೆ ತುಂಬ ಜನ ಬಡವ್ರು ಇದ್ದಾರೆ ಎಲ್ಲರೂ ಇದ್ದಾರೆ ಇಲ್ಲಿ ಅವ್ರಿಗೆಲ್ಲ ಉಪಯೋಗ ಆಗ್ತೈತೆ ಅದೊಂದು ಮಾಡಬೇಕು ಮತ್ತೊಂದು ಏನಂದರೆ ಈ ಕೆಲಸನ ಹಂತ ಹಂತವಾಗೇ ಮಾಡೋಕ್ಕೆ ಸಾಧ್ಯ ಆಗ್ತೈತೆ ನಾವು ಒಂದೇ ಸರಿ ಮಾಡೋಕ್ಕಾಗಲ್ಲ ಮಾಡ್ಬೋದು ಆದರೆ ಸರ್ಕಾರಕ್ಕೆ ಸ್ವಲ್ಪ ಇಚ್ಛಾಶಕ್ತಿ ಬೇಕಾಗ್ತೈತೆ ಮತ್ತು ಇನ್ನೊಂದು ಏನಂದರೆ ನಮ್ಮ ಸರ್ಜಾಪುರ ಹೋಬಳಿ ಮತ್ತು ಈ ಕಡೆ ಏನಿದೆ ಈಗ ಏನು ರಿಯಲ್ ಎಸ್ಟೇಟ್ ನಡೀತಾ ಇದೆ ಒಂದೊಂದು ಎಕರೆಗೆ ಏನಿಲ್ಲ ಅಂದ್ರೂ ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟು ಒಂದೊಂದು ಲಕ್ಷ ರೂಪಾಯಿ ಎ ಕಟ್ಸ್ಕೊಳ್ತಾ ಇದೆ ಸಾವಿರಾರು ಕೋಟಿ ಇದೆ ಇವತ್ತು ಏಡಿಯಾದಲ್ಲಿ ಆ ದುಡ್ಡನ್ನು ತಗೊಂಬಂದ್ಬಿಟ್ಟು ಲೇಕ್ ಡೆವಲಪ್ಮೆಂಟ್ಗೆ ಹಾಕ್ಬೇಕು ಅವರು ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟೆ ಒಂದೊಂದು ಎಕರೆಗೆ ಒಂದೊಂದು ಲಕ್ಷ ಕಲೆಕ್ಟ್ ಮಾಡ್ತಾ ಇದ್ದಾರೆ ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ ದಯವಿಟ್ಟು ಆ ದುಡ್ಡು ತಗೊಂಬಂದು ಈ ಏನು ಕೆರೆಗಳಿದ್ದಾವೆ ಅದನ್ನು ಆದಷ್ಟು ಬೇಗ ಅಭಿವೃದ್ಧಿ ಮಾಡಬೇಕು ಈಗ ನಮಗೆ ಸಮಯಾವಕಾಶ ತುಂಬ ಕಡಿಮೆ ಇದೆ ಇನ್ನು ಮಳೆ ಶುರು ಆಗ್ಬಿಡ್ತು ಅಂದರೆ ತುಂಬ ಕಷ್ಟ ಆಗುತ್ತೆ ಹಾಕಿರೋ ದುಡ್ಡು ಹೋಗ್ಬಿಡುತ್ತೆ ವೇಸ್ಟ್ ಆಗಿಬಿಡುತ್ತೆ ಇದನ್ನು ಕೆರೆನ ಎರಡು ಭಾಗವಾಗಿ ವಿಂಗಡಣೆ ಮಾಡಿಕೊಂಡು ಅದನ್ನು ನೀಟಾಗಿ ಡೆವಲಪ್ ಮಾಡೋ ಥರ ಮಾಡಬೇಕು ಇಷ್ಟೆಲ್ಲ ಮಾಡಬೇಕು ಅಧಿಕಾರಿಗಳು ಆದಷ್ಟು ಬೇಗ ಸ್ವಿಫ್ಟಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ನಮಸ್ಕಾರ ಇವತ್ತು ಮುತ್ತಂಗನೂರು ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ ಇವತ್ತು ಸಾಕಷ್ಟು ಮಂದಿ ಮುತ್ತಂಗನೂರು ಸುತ್ತಮುತ್ತ ಭಾಗದ ಎಲ್ಲ ಮತ್ತು ನಾಗರಿಕರೆಲ್ಲ ಬಂದಿದ್ದಾರೆ ನಾವು ಇಲ್ಲಿ ಪುತ್ನೂರು ಮತ್ತು ಈ ಅಂದೇನಹಳ್ಳಿ ಈ ಭಾಗದ ಏನಿದೆ ಇದು ಭತ್ತದ ಒಂದು ಪ್ರದೇಶ ಆಗಿತ್ತು ನಾವು ನೆನೆಸ್ಕೋಬೇಕು ನಾವು ಹೆಂಗಿದ್ವಿ ಮೊದಲು ಅಂತ ಮತ್ತು ಈಗ ಏನಾಗಿದ್ದೀವಿ ಮತ್ತು ಮುಂದೆ ಏನಾಗಬೇಕಾಗಿತ್ತು ನಮ್ಮಲ್ಲಿ ಒಂದು ಗುರಿ ಇಲ್ಲ ನಾವೇನೋ ಹಿಂದೆ ಈ ರೀತಿ ಇದ್ವಪ್ಪ ನಮ್ಮ ಈ ಹಿರಿಯರು ಮತ್ತು ನಾವು ಈ ಕ್ಯಾ ಈಗ ಯಾಕೆ ನಾವು ಈ ರೀತಿ ಆಗಿದ್ದೆ ನಮ್ಮ ಸುತ್ತಮುತ್ತಲ ವಾತಾವರಣ ಯಾಕೆ ಈ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಸಂಘಟಿತವಾಗಿ ಹೋರಾಟ ಮಾಡ್ತಾ ಇಲ್ಲಿ ನಮ್ಮ ಇಂಡಿವಿಜುವಲ್ ಆಗಿ ನಾವು ಕೆರೆ ಆ ರೀತಿ ಇದೆಯಾ ಕೆರೆ ಈ ರೀತಿ ಇದೆ ಅಂತ ಅನ್ನೋ ಒಂದು ಮಟ್ಟದಲ್ಲಿ ನಾವು ಇದೀವೇ ಹೊರತು ಸಂಘಟಿತವಾಗಿ ಹೋರಾಟ ಮಾಡಿದಾಗ ಇಂತಹ ಒಂದು ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ನಾವು ಇವತ್ತು ಮುತ್ತಲೂರು ಕೆರೆ ನೂರ ಅರವತ್ತೇಳು ಪಾಯಿಂಟ್ ಮೂರು ಏಳು ಹೆಕ್ಟೇರ್ ಪ್ರದೇಶವನ್ನು ಹೊಂದಿರುವಂಥದ್ದು ಇನ್ನೂರ ಅರವತ್ತು ಹೆಕ್ಟೇರ್ ಪ್ರದೇಶವನ್ನು ಅಚ್ಚುಕಟ್ಟು ಅಂದರೆ ಈ ಕೆರೆ ಗ ಗದ್ದೆ ಪ್ರದೇಶವನ್ನು ಹೊಂದಿರುವಂಥದ್ದು ಜೊತೆಗೆ ನೂರಿಪ್ಪತ್ತಾರು ಪಾಯಿಂಟ್ ಏಳು ಸಿ ಎಂ ಟಿ ಎಫ್ ಅಂದರೆ ಶೇ ನೀರು ಶೇಖರಣಾ ಸಾಮರ್ಥ್ಯ ಈ ಒಂದು ಮುತ್ತಲನೂರು ಕೆರೆಗೆ ಇದೆ ಈ ನಿಟ್ಟಿನ ಇಡೀ ಇಡೀ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೇ ದೊಡ್ಡ ಕೆರೆ ಅಂದರೆ ಈ ಮುತ್ತಲೂರು ಕೆರೆ ಯಾಕೆ ಇದು ಇದು ಮುತ್ತನೂರು ರಾಮಸಾಗರ ಈ ಸುತ್ತಮುತ್ತಲಿನ ಭಾಗ ಎಲ್ಲ ಸೇರಿಕೊಂಡು ಇದು ಒಂದು ಬಹಳ ಅನುಕೂಲವಾದಂತಹ ಪ್ರದೇಶ ಆದರೆ ಇವತ್ತು ಹೆಚ್ಚು ಕುಲುಷಿತ ಆಗ್ತಾ ಇದೆ ನಾವು ಬರೀ ಇವತ್ತು ಕುಲುಷಿತ ಆಗಿದೆ ರುಜಿನಗಳು ಬರ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ ಆದರೆ ನಾವು ಎಲ್ಲಿ ಇಲ್ಲಿ ನಾವು ಯಮಾರಿದ್ದೀವಿ ಎಲ್ಲಿ ನಾವು ಎಡವಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ ಇವತ್ತು ಸರ್ಕಾರದ ಬರೀ ಎಲ್ಲಕ್ಕೂ ಕೂಡ ನಾವು ಸರ್ಕಾರವನ್ನು ಸರ್ಕಾರದ ಅನುದಾನವನ್ನೇ ನಂಬ್ತಾ ಇದ್ದೀವಿ ಆದರೆ ನಮ್ಮ ಹೋರಾಟದ ಫಲ ಎಲ್ಲಿದೆ ಇಲ್ಲಿ ನಾವು ಹಂತ ಹಂತವಾಗಿ ನಾವು ಹೋರಾಟ ಮಾಡಬೇಕಿದೆ ಪ್ರಾರಂಭದ ಹಂತದಲ್ಲಿ ನಾವು ಹೋರಾಟ ಮಾಡಬೇಕಾಗಿತ್ತು ಆದರೆ ನಾವು ಅಲ್ಲಿ ಎಡವಿ ಬಿಟ್ಟಿದ್ದೀವಿ ಆದರೆ ಎಲ್ಲ ಅರವತ್ತೆಪ್ಪತ್ತು ಪರ್ಸೆಂಟ್ ಈ ಸಮಸ್ಯೆ ಆದಾಗ ನಾವು ಇವತ್ತು ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ ಆದರೆ ಇದು ಈ ಮುತ್ತಲೂರು ಕೆರೆಯಿಂದ ಮುತ್ತನೂರು ಸುತ್ತಮುತ್ತ ಭಾಗದಿಂದ ಈ ಒಂದು ಸಮಸ್ಯೆ ಉದ್ಭವವಾಗಿಲ್ಲ ಇದು ಮುಖ್ಯವಾಗಿ ಬೊಮ್ಮಸಂದ್ರ ಜಿಗಣಿ ಮತ್ತು ಚಂದಾಪುರ ಭಾಗದಂಥ ಈ ಸ್ಯಾನಿಟರಿ ನೀರು ಏನಿದೆ ಅಲ್ಲಿಂದ ಇಲ್ಲಿ ಉದ್ಭವ ಇದೆ ಅದನ್ನು ನಾವು ಒಂದು ಪ್ರಯತ್ನ ನಾವು ಇದುವರೆಗೂ ಮಾಡಿ ಮಾಡಲಿಲ್ಲ ನಾವು ಎಷ್ಟು ಪ್ಲಾಂಟ್ ಮಾಡಬೇಕಾಗಿತ್ತು ಮಾಡಿ ಮಾಡಿಲ್ಲ ನಮ್ಮಲ್ಲಿ ಆ ಅಂಥ ಸಾಮರ್ಥ್ಯ ಇಲ್ಲ ಜೊತೆಗೆ ಅಲ್ಲಿ ನಾವು ಆ ತಡೆಗಟ್ಟುವಂಥ ಪ ಪ್ರಕ್ರಿಯೆ ಮಾಡಲಿಲ್ಲ ಎಲ್ಲಿಂದ ಇದು ಬರ್ತದೆ ಇಲ್ಲಿ ಈ ಒಂದು ಮುತ್ತಲೂರು ಕೆರೆ ಸುತ್ತಮುತ್ತ ಭಾಗದಿಂದ ನಮ್ಮ ಜನದಿಂದ ಇದಾಗಿಲ್ಲ ಅಂತ ಆಗಿಲ್ಲ ನಾವು ಅದು ನಾವು ಅನುಭವಿಸ್ತಾ ಇದ್ದೀವಿ ಇವತ್ತು ಮುತ್ತಲೂರು ಭಾಗದ ಜನ ಇವತ್ತು ಸಾಕಷ್ಟು ರೋಗ ರುಜಿನಗಳನ್ನು ಅನುಭವಿಸ್ತಾ ಇವತ್ತು ನೀರಿನ ಪಿ ಎಚ್ ವ್ಯಾಲ್ಯೂ ಒಂದು ಸಾರಿ ಗಮನಿಸ್ರಿ ಅದನ್ನು ಅದನ್ನು ತಗೊಂಡ್ಬಿಟ್ಟು ಒಂದು ವ್ಯಾಲ್ಯೇಷನ್ ಬೇರೆ ಬೇರೆ ಬೋರ್ಗಳಲ್ಲಿ ಏನು ಮುತ್ತನ್ನೂರು ಭಾಗದಲ್ಲಿ ಅಥವಾ ಅಂದನಹಳ್ಳಿ ಭಾಗದಲ್ಲಿ ಬರೀ ಒಂದು ಮೂರು ನಾಲ್ಕು ಕಿಲೋಮೀಟರ್ ರೇಡಿಯಸ್ ಏನಿದೆ ಸುತ್ತ ಈ ಮುತ್ತನ್ನೂರು ಕೆರೆ ರೇಡಿಯಸ್ ಏನಿದೆ ಎಲ್ಲ ಒಂದು ಬೋರ್ಗಳಲ್ಲಿ ನೀವು ಒಂದು ಪಿ ಎಚ್ ವ್ಯಾಲ್ಯೂ ನೋಡಿ ಜೊತೆಗೆ ನಮಗೆ ಅದರಿಂದ ಏನೇನು ರೋಗಗಳು ಬರ್ತದೆ ಆ ರೋಗಗಳಿಗೆ ನಮ್ಮ ನಾವು ಎಷ್ಟು ಜನ ಬಲಿಯಾಗಿದ್ದೀವಿ ಅನ್ನೋದನ್ನು ನೋಡಿದ್ರೆ ಇದು ಭಯಂಕರವಾದಂತಹ ಇದೊಂದು ಮಾರಕ ವ್ಯವಸ್ಥೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಆ ನಿಟ್ಟಿನಲ್ಲಿ ನಾವು ಇವತ್ತು ಇವತ್ತು ನಾವು ನಮ್ಮಲ್ಲಿ ದುಡ್ಡಿಲ್ಲ ಏನು ಇವತ್ತು ಇಷ್ಟು ಕುಷಿತ ಆಗಿಬಿಟ್ಟಿದೆ ಇದನ್ನು ನಾವು ಒಂದು ಸರ್ ಮಾಡಬೇಕಾದ್ರೆ ನಮ್ಮಲ್ಲಿ ದುಡ್ಡಿಲ್ಲ ಪಂಚಾಯಿತಿಗಳಲ್ಲಿ ಪಂಚಾಯತ್ಗಳಲ್ಲಿ ದುಡ್ಡಿಲ್ಲ ಮತ್ತೆ ನಾವೇನು ಮಾಡ್ತಾಯಿದ್ದೀವಿ ಇದನ್ನು ಕೆರೆಯನ್ನು ಹೀಗೆ ಬಿಟ್ಬಿಟ್ಟಿದ್ದೀವಿ ಸರ್ಕಾರದಿಂದ ಏನು ಪಂಚಾಯತ್ಗಳಲ್ಲಿ ಕುಶುದ್ದು ಕುಡಿಯುವ ನೀರಿನ ಘಟಕಗಳನ್ನು ಮಾಡಿದ್ದೀವಿ ಆದರೆ ಅಷ್ಟು ಸಾಲ್ತಾ ಇಲ್ಲ ಆದರೆ ನಾವು ಇವತ್ತು ಪಕ್ಷಿಗಳು ಪ್ರಾಣಿಗಳು ಆಮೇಲೆ ನಾವೇನು ಬೆಳೀತಾ ಇದ್ದೀವಿ ಭತ್ತಗಳು ಭತ್ತ ಜೊತೆಗೆ ಈ ಒಂದು ಬೆಳೆ ಏನಿದೆ ಎಲ್ಲ ಕೂಡ ರುಜಿನಗಳಿಂದ ಕೂಡಿರುವಂಥ ಇದು ಆದರೆ ನಾವೆಲ್ಲ ಬಳಕೆ ಮಾಡ್ತಾ ಇದ್ದೀವಿ ಇದರಿಂದ ನಾವು ರೋಗಗಳು ಜಾ ಜಾಸ್ತಿ ಆಗ್ತಾಯಿದೆ ನಾವು ಆರೋಗ್ಯವಂತ ಮನುಷ್ಯನಲ್ಲಿ ಏನು ಇವತ್ತು ಇರಬೇಕಾಗಿತ್ತು ಈ ಸುತ್ತಮುತ್ತ ಭಾಗದ ಜನರಲ್ಲಿ ಯಾವುದೂ ಕೂಡ ಇಲ್ಲ ಇದು ನಾವು ಒಂದು ಸಾರಿ ಟೆಸ್ಟ್ ಮಾಡ್ಕೋಬೇಕು ನಾವು ಇದಕ್ಕೆ ಕಾರಣ ಏನಂದರೆ ಈ ಮುತ್ತಲೂರು ಕೆರೆ ಇದು ನಾವು ಪ್ರತಿ ಸಾರಿಯಿಂದ ಮುತ್ತಲೂರು ಕೆರೆ ಶುದ್ಧ ಇದಾಗಿಬಿಟ್ಟಿದೆ ಇದಾಗ್ಬಿಟ್ಟಿದೆ ಅನ್ನೋದಕ್ಕಿಂತ ಇದಕ್ಕೆ ಮೂಲ ಎಲ್ಲಿಂದ ಬರ್ತಾ ಇದೆ ಯಾಕಿದು ಇದು ಈ ರೀತಿ ಒಂದು ಸಮಸ್ಯೆ ಆಗಿ ಆಗಿದೆ ಮುತ್ತಲೂರು ಕೆರೆ ಅನ್ನೋದಕ್ಕೆ ನಾವು ಒಂದು ಅಷ್ಟು ಜನ ಸ ಒಂದು ಸಮಿತಿಯನ್ನು ಮಾಡ್ಕೋಬೇಕು ಸಮಿತಿ ಮುಖಾಂತರ ನಿರಂತರವಾಗಿ ಹೋರಾಟ ಮಾಡಬೇಕು ಇವು ಬರೀ ನಾವು ಇವತ್ತು ತೊಂದರೆ ಆಗಿದೆ ಇದು ಯಾವುದೋ ಸ ಸರ್ಕಾರದಿಂದ ಅನುದಾನ ಬಂದಿದೆ ಏನು ವ್ಯವಸ್ಥಿತ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹಂತ ಹಂತವಾಗಿ ಪ್ರತಿ ಒಂದು ಆರು ತಿಂಗಳಿಗೆ ಒಂದು ಒಂದು ವರ್ಷಕ್ಕೆ ಒಂದು ಮೀಟಿಂಗನ್ನು ಸೇರಿ ಯಾವ ಏನು ಮಾಡಬೇಕು ಇದು ಇದನ್ನು ಖಾಲಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಭಿವೃದ್ಧಿ ಮಾಡಬೇಕಾದ್ರೆ ಏನು ಮಾಡಬೇಕು ಒಂದು ಯೋಜನೆ ಇರಬೇಕು ನಮ್ಮಲ್ಲಿ ಆ ಯೋಜನೆ ಇಲ್ಲದೇ ಇದ್ದರೆ ಇವತ್ತು ಏನೂ ಮಾಡೋದು ಸಾಧ್ಯ ಆಗದಿಲ್ಲ ನೀವು ಇವಾಗ ಅರುವತ್ತೆಪ್ಪತ್ತು ಪರ್ಸೆಂಟ್ ಎಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಇವತ್ತು ಎಲ್ಲ ಶುದ್ಧ ಶುದ್ಧ ಆಗಿಬಿಟ್ಟಿದೆ ನಾವು ಈ ಮಟ್ಟದಲ್ಲಿ ನಾವು ಇವತ್ತು ನಿಂತ್ಕೊಂಡ್ವಿ ನೋಡಿ ಇವತ್ತು ನಾವಿಲ್ಲಿ ಎಲ್ಲ ಇದ್ದೀವಿ ಇವತ್ತು ನಾವಿಲ್ಲಿ ಕೂತ್ಕೊಂಡು ಈ ಗಾಳಿಯನ್ನು ಕೂಡ ಉಸಿರಾಡಕ್ಕಾಗ ಈ ಗಾಳಿನೇ ಉಸಿರಾಡೋಕ್ಕಾಗಿಲ್ಲ ಅಂದರೆ ಕೂಡ ಯಾವ ಮಟ್ಟದಲ್ಲಿ ಕುಡಿಯೋಕ್ಕಾಗ್ತದೆ ಪ್ರತಿಯೊಂದು ಬೋರು ಮುತ್ತಲ್ಲೂರು ಮತ್ತು ಅಂದೇನಹಳ್ಳಿ ರಾಮಸಾಗರ ಈ ಭಾಗದಲ್ಲಿ ಪ್ರತಿಯೊಂದು ಬೋರ್ವೆಲ್ ಏನಿದೆ ಅಶುದ್ಧವಾಗಿ ಇದೆ ನಾವು ಕುಡಿಯೋಕ್ಕೆ ಸಾಮರ್ಥ್ಯನೇ ಆಗೋದಿಲ್ಲ ಇಂಥದ್ದನ್ನು ನಾವು ಇವತ್ತು ಹಸುಗಳು ಕುಡಿತವೆ ಪಕ್ಷಿಗಳು ಕುಡಿತವೆ ಇವತ್ತು ಒಂದು ಪ್ರ ಏನು ಬೆಳೆ ಬೆಳೀತಾ ಇದ್ದೀವಿ ಇದನ್ನು ನಾವು ಸೇವಿಸಿದಾಗ ನಾವೇನಾಗ್ತೀವಿ ಆ ದಯವಿಟ್ಟು ಎಲ್ಲರೂ ಸೇರಿ ಏನು ಈ ಭಾಗದಂತಹ ನಾಗರಿಕರೇನಿದ್ದಾರೆ ಅಂತಂತವಾಗಿ ಒಂದು ಏನೇನು ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆಗಳನ್ನು ಮಾಡಬೇಕಾದ್ರೆ ಅಂತಂತ ಹೋಗ್ಬೇಕು ನಾವು ಡಿ ಸಿ ಮುಖಾಂತರ ಅಥವಾ ಸರ್ಕಾರಕ್ಕೆ ಅಥವಾ ಮಂತ್ರಿ ಮುಖಾಂತರ ನಮ್ಗೇನಾಗಬೇಕು ಅದರ ಎಸ್ಟಿಮೇಟನ್ ಈ ಎಸ್ಟಿಮೇಷನ್ ನಮ್ಗೆ ಗುರಿ ಇಲ್ಲ ಇವತ್ತು ಐವತ್ತು ಕೋಟಿ ಬೇಕಾ ಇಪ್ಪತ್ತು ಕೋಟಿ ಬೇಕು ನಾವು ಹೇಳ್ತೀವಿ ಹೊರತು ನಾವು ಆ ಸೋರ್ಸ್ ಎಲ್ಲಿಂದ ಬರ್ತದೆ ನಮಗೆ ಅದಕ್ಕೋಸ್ಕರ ಇಲ್ಲಿ ಹಂತ ಹಂತವಾಗಿ ಮತ್ತು ರಾಜಕಾಲಗಳನ್ನು ತೆರವು ಮಾಡಬೇಕು ರಾಜಕಾಲಿನ ತೆರವು ಮಾಡಬೇಕಾದ್ರೆ ಸರ್ವೆ ಆಗಬೇಕು ಈ ನೀರನ್ನು ಬಿಡಬೇಕಾದ್ರೆ ಮುಂದಕ್ಕೆ ಎಲ್ಲಿ ಹೋಗ್ತದೆ ಇದು ಇವೆಲ್ಲ ಕೂಡ ನಾವು ವ್ಯವಸ್ಥಿತವಾಗಿ ಕೆಲಸ ಮಾಡಬೇಕು ಇದಕ್ಕಿಂತ ಮುಂಚಿತವಾಗಿ ತಲೂರು ಕೆರೆಗೆ ಎಲ್ಲಿ ಅಶುದ್ಧ ಆಗ್ತದೆ ಅಲ್ಲಿ ತಡೆಗಟ್ಟುವಂಥ ಕೆಲಸ ಆದಾಗ ಮಾತ್ರ ಇವೆಲ್ಲವೂ ಒಂದು ಪ್ರಕ್ರಿಯೆ ಆಗ್ತದೆ ಅಂತ ನಾನು ಒಂದು ಹೇಳಿರೋದು ಈ ಈ ಒಂದು ಕಾರ್ಯಕ್ರಮವನ್ನು ನಾವು ಎರಡು ವರ್ಷದ ಹಿಂದೆಯೇ ಮಾಡಿದ್ವಿ ನಮ್ಮ ಕೆರೆನ ತುಂಬ ಕಲುಷಿತ ಮಾಡಿದ್ರು ಮುತ್ತಾನಲ್ಲೂರ್ ಕೆರೆನ ಮುತ್ತಾನಲ್ಲೂರ್ ಕೆರೆ ಬಂದು ನಮ್ಮ ತಾಲೂಕಿಗೆ ದೊಡ್ಡ ಕೆರೆ ಬಟ್ ಅದನ್ನು ತುಂಬ ಕಲುಷಿತ ಮಾಡಿದರು ಈ ಕಡೆ ಬಯೋಕಾನ್ ಕಂಪ್ನಿ ಕಡೆಯಿಂದ ಸೊ ಅದನ್ನು ನಾವು ಉಳಿಸ್ಕೋಬೇಕು ಅಂತ ತುಂಬ ಹೋರಾಟ ಮಾಡಿದ್ವಿ ಹಾಗಾಗಿ ಈಗ ನಮ್ಗೆ ಅದಕ್ಕೆ ಒಂದು ಬೆಲೆ ಸಿಕ್ಕಿದೆ ಅಂತ ಹೇಳ್ಬೋದು ಆದರೆ ಆ ಬೆಲೆ ಈಗ ಏನು ಮಾಡ್ತಾ ಇದೆ ಕೆರವನ ತೆರು ಕೆರನ್ನು ತೆರವು ಮಾಡಬೇಕು ಅಂತ ಬಂದಿದ್ದಾರೆ ಅದಕ್ಕಂತಲೇ ಫಂಡು ಸಹ ರಿಲೀಸ್ ಆಗಿದೆ ಆದರೆ ಅದಕ್ಕೆ ಬೇಕಾಗಿರೋ ಅಂಥ ಅದಕ್ಕೆ ಕ್ರಮಬದ್ಧವಾಗಿ ಮಾಡುವಂತಹ ಒಂದು ಫಂಡು ರಿಲೀಸ್ ಆಗಿಲ್ಲ ಯಾಕಂದರೆ ಅದನ್ನ ಮಾಡಬೇಕು ಅಂತ ಬಂದಿದ್ದಾರೆ ಮುಂದಕ್ಕೆ ಬಂದಿದ್ದಾರೆ ಬಂದಿರೋದನ್ನ ನೀಟಾಗಿ ಕ್ರಮಬದ್ಧವಾಗಿ ಮಾಡಿದ್ರೆ ಅದು ಸಹ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗುತ್ತೆ ಈಗಾಗಲೇ ನಾವು ಕೆ ನಮ್ಮ ಕೆರೆಯಿಂದ ತುಂಬಾ ಅಂದರೆ ಆ ಕೆರೆನ ಕಲುಷಿತ ಮಾಡಿರೋದ್ರಿಂದ ತುಂಬಾ ಜನಕ್ಕೆ ರೈತರಿಗಿರ್ಬೋದು ಇಲ್ಲಿ ವಾಸಿಸ್ತ ವಾಸಿಸ್ತಕ್ಕಂಥ ಗ್ರಾಮಸ್ಥರಿಗಿರ್ಬೋದು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಮಕ್ಕಳಿಗೆ ಅನೋ ಅನಾರೋಗ್ಯ ಉಂಟಾಗಿದೆ ಅದನ್ನು ಈಗ ನಾವು ಕಡಿಮೆ ಅಂದ್ರೆ ನಾವು ಹೋರಾಟ ಮಾಡಲೇಬೇಕು ಅಂತ ಇಲ್ಲಿ ಬಂದಿರತಕ್ಕಂತ ಒಂದು ಉದ್ದೇಶ ಮತ್ತು ನಮಗೆ ನಮ್ಮ ಕೆರೆಯನ್ನು ಉಳಿಸ್ಕೊಡಿ ಆ ಕೆರೆಗೆ ಈಗಾಗಲೇ ಕಲುಷಿತ ಆಗಿರೋದನ್ನು ಹೇಗೆ ತೆರವು ಮಾಡಬೇಕು ಅದನ್ನು ಕ್ರಮಬದ್ಧವಾಗಿ ಮಾಡಿಕೊಡಿ ಏನೋ ನಾವು ಬಂದ್ವಿ ಮಾಡಿದ್ವಿ ಹೋದ್ವಿ ಅನ್ನೋ ಥರ ಇರಬಾರ್ದು ನೀಟಾಗಿ ಮಾಡೋದ್ರಿಂದ ನಮ್ಮ ಒಂದು ಗ್ರಾಮವೂ ಸಹ ಮಕ್ಕಳು ನೆಕ್ಸ್ಟ್ ಪೀಳಿಗೆಗೆ ಒಂದು ಒಳ್ಳೆಯ ಆಧಾರವಾಗುತ್ತೆ ಹಾಗಾಗಿ ದಯವಿಟ್ಟು ಈ ಕೆರೆನ ಉಳಿಸ್ಕೊಡೋ ಅಂಥ ಜವಾಬ್ದಾರಿ ಬಂದು ನಮ್ಮ ಸರ್ಕಾರಕ್ಕೆ ನಾವು ವಹಿಸ್ತಾ ಇದ್ದೀವಿ ಇದನ್ನು ಎಷ್ಟು ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಯಾಕಂದರೆ ಮಕ್ಕಳಿಗೆ ಈಗಾಗಲೇ ಅನಾರೋಗ್ಯಗಳು ತುಂಬ ಉಂಟಾಗ್ತಾ ಇದೆ ಮಕ್ಕಳಿಗೆ ಎಲ್ಲ ಎಲ್ಲ ಮಹಿಳೆಯರಿಗೂ ಸಹ ಈ ಬಾಗ್ಲ ಇರ್ತಕ್ಕಂಥ ಎಲ್ಲ ಜನರಿಗೂ ಸಹ ತೊಂದರೆ ಆಗ್ತಾಯಿದೆ ಆಗ ಅಲ್ಲದೆ ಇಲ್ಲಿ ತುಂಬ ಜನ ರೈತರಿದ್ದಾರೆ ರೈತರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ನೀರು ಸಿಗ್ತಾ ಇಲ್ಲ ಯಾವುದೇ ಒಂದು ಬೆಳೆ ಬೆಳೆಯೋದಕ್ಕೆ ಹಾಗಾಗಿ ಇದನ್ನು ಆದಷ್ಟು ತೆರವು ಮಾಡಿಕೊಟ್ರೆ ಒಳ್ಳೇದು ಮತ್ತೆ ಅದನ್ನು ಕ್ರಮಬದ್ಧವಾಗಿ ಮಾಡಿ ಯಾವುದೇ ತೆರವು ಮಾಡಿದ್ರೂ ಸಹ ಕ್ರಮಬದ್ಧವಾಗಿ ನೀಟಾಗಿ ಮತ್ತೆ ಯಾವುದೇ ರೀತಿಯ ಕಲುಷಿತವಾಗದೇ ಇರೋ ಥರ ಮಾಡಿಕೊಟ್ರೆ ಒಳ್ಳೇದು ಅಂತ ನಾನು ಕೇಳ್ಕೊ